ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ಪೂರ್ಣಿಮಾ. ಇವತ್ತು ಡೈಲಿ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಧನುರ್ಮಾಸ ಮಾಡ್ತಾಯಿದ್ವಿ. ಬೆಳಗ್ಗೆ ಬೇಗ ಎದ್ದಿದ್ವಿ. ಬೇಗ ಅಂದರೆ ಅಷ್ಟೊಂದು ಬೇಗ ಅಲ್ಲ, 4:20ಕ್ಕೆ ಎದ್ದಿದ್ದು. ಎದ್ದು ಬರೋ ಅಷ್ಟೊತ್ತಿಗೆ ಇಷ್ಟೊತ್ತಾಯಿತು. ಬೇಗ ಬೇಗ ಕೆಲಸ ಮುಗಿಸ್ಬೇಕು. ಹಾಗೆಯೇ ಪೂಜೆ ಮುಗಿಸಿ ಮತ್ತು ದೇವಸ್ಥಾನಕ್ಕೆ ಕೂಡ ಹೋಗೋದಿದೆ. ಇದು ನಿನ್ನೆಯ ವ್ಲಾಗು, ಅಂದರೆ ಶನಿವಾರದ ವ್ಲಾಗು. ನಿನ್ನೆ ವೈಕುಂಠ ಏಕಾದಶಿ ಕೂಡ ಇತ್ತಲ್ವ, ಹಾಗಾಗಿ ದೇವಸ್ಥಾನಕ್ಕೆ ಕೂಡ ಹೋಗಬೇಕಿತ್ತು. ಮನೆ ಹತ್ರನೇ ಇರುವಂಥ ಒಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಹಾಗೆಯೇ rayaru ಮಠಕ್ಕೆ ಕೂಡ ಹೋಗೋದಿತ್ತು. ಬೆಳಗ್ಗೆ ಬರೋಕ್ಕೆ ಹೇಳಿದರು, ಹಾಗಾಗಿ ಹೋಗಬೇಕು. ಬೆಳಗ್ಗೆ ಹೋಗಿ ಮತ್ತು ಸಂಜೆ ಕೂಡ ಹೋಗುವಂಥ ಒಂದು ಪ್ಲ್ಯಾನ್ ಕೂಡ ಇತ್ತು. ಹಾಗಾಗಿ ಬೇಗ ಬೇಗ ಕೆಲಸ ಮುಗಿಸ್ತಾ ಇದ್ದೀನಿ. ಇವಾಗ ರಂಗೋಲಿ ಎಲ್ಲ ಹಾಕಿದ್ದಾಗಿದೆ. ಸಿಂಪಲ್ಲಾಗಿ ಒಂದು ರಂಗೋಲಿನ ಹಾಕಿದ್ದೀನಿ. ಜಾಸ್ತಿ ವೀಡಿಯೋಸೇ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಟೈಮ್ ಆಗಿಬಿಟ್ಟಿತ್ತು. 6 ಗಂಟೆ ಒಳಗಡೆನೆ ಪೂಜೆ ಎಲ್ಲ ಮುಗಿಸ್ಬಿಟ್ಟು ನಾವು ದೇವಸ್ಥಾನಕ್ಕೆ ಕೂಡ ಹೋಗಬೇಕಿತ್ತು. ಹಾಗಾಗಿ ಜಾಸ್ತಿ ವೀಡಿಯೋಸ್ ನನಗೆ ಮಾಡೋಕ್ಕಾಗಲಿಲ್ಲ, ಲೇಟ್ ಆಗಿಬಿಟ್ಟಿತ್ತಲ್ಲ. ಹಾಗಾಗಿ ಇವಾಗ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಾವು ಬಂದಿರೋದು ಲಕ್ಷ್ಮೀ narasimha swamy ದೇವಸ್ಥಾನಕ್ಕೆ. ಇಲ್ಲಿ ವೈಕುಂಠ ಏಕಾದಶಿಯ ಪ್ರಯುಕ್ತ ವಿಶೇಷ ಪೂಜೆ ಕೂಡ ಇತ್ತು. ನೋಡಿ, ಅಶ್ವತ್ಥ ಮರ ಕೂಡ ಇದೆ ಇಲ್ಲಿ. ಅಶ್ವತ್ಥ ಮರದ ಪ್ರದಕ್ಷಿಣೆಯನ್ನು ಕೂಡ ಹಾಕಬೇಕು ಇವಾಗ. ಹಾಗೆ ವೈಕುಂಠ ಏಕಾದಶಿಯ ಪ್ರಯುಕ್ತ ಇಲ್ಲಿ ಉತ್ತರದ ಬಾಗಿಲನ್ನು ಕೂಡ ಮಾಡಿದರು. ಇವತ್ತಂತೂ ಅಲಂಕಾರ ತುಂಬಾ ಚೆನ್ನಾಗಿತ್ತು. ವಿಶೇಷ ದಿನಗಳಲ್ಲಂತೂ ಇಲ್ಲಿ ಅಲಂಕಾರ ತುಂಬಾ ಚೆನ್ನಾಗಿ ಮಾಡ್ತಾರೆ. ಆ ದೇವರನ್ನು ನೋಡೋದೇ ಒಂದು ಖುಷಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಹೂವಿನ ಅಲಂಕಾರ ಅಂತೂ ಅಷ್ಟು ಚೆನ್ನಾಗಿರುತ್ತೆ. ಪ್ರತಿಯೊಂದು ದೇವಸ್ಥಾನದಲ್ಲೂ ಅಷ್ಟೇ, ವೈಕುಂಠ ಏಕಾದಶಿ ಅಂತ ಅಲ್ಲ, ಪ್ರತಿಯೊಂದು ವಿಶೇಷ ದಿನಗಳಲ್ಲಂತೂ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಹಾಗಾಗಿ ಅದನ್ನು ನೋಡೋದೇ ಒಂದು ಖುಷಿ ಅಂತಲೇ ಹೇಳ್ಬೋದು. ಇವಾಗ ನಿಮಗೂ ಕೂಡ ದರ್ಶನ ಮಾಡಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಲ್ವಾ. ನಾವು ಯಾವಾಗಲೂ ಈ ದೇವಸ್ಥಾನಕ್ಕೆ ಬರ್ತಾನೆ ಇರ್ತೀವಿ. ಅದರಲ್ಲಂತೂ ವೈಕುಂಠ ಏಕಾದಶಿಗಂತೂ ಮಿಸ್ ಮಾಡೋದೇ ಇಲ್ಲ. ತಪ್ಪದೇ ಈ ದೇವಸ್ಥಾನಕ್ಕೆ ಬಂದು ಸ್ವಾಮಿಯ ದರ್ಶನವನ್ನು ಪಡಿತೀವಿ. ನೋಡಿ, ಅಲಂಕಾರ ಎಷ್ಟು ಚೆನ್ನಾಗಿದೆ. ಹಾಗೆ ಇನ್ನೊಂದು ಮಾತು ಹೇಳಬೇಕು ಅಂದರೆ, ನಮ್ಮ ಇಷ್ಟ ದೇವರು narasimha swamy ಅಂತಲೇ ಹೇಳ್ಬೋದು. ನಮ್ಮ ಮನೇಲಿ ಎಲ್ಲರೂ ಅಷ್ಟೇ narasimha swamy ನ ಪೂಜೆ ಮಾಡ್ತಾರೆ. ನಾನು ಅಷ್ಟೇ ಸುಮಾರು 18 ವರ್ಷಗಳಿಂದನೂ narasimha swamy ನ ಪೂಜೆ ಮಾಡ್ಕೊಂಬಂದಿದ್ದೀನಿ. ನನ್ನ ಇಷ್ಟಾರ್ಥ ಎಲ್ಲ ನೆರವೇರಿದೆ. ನನ್ನ ಇಷ್ಟ ದೇವರು ಅಂತ ಕೂಡ ಹೇಳ್ಬೋದು. ಹಾಗಾಗಿ ನಾನು ಈ ದೇವಸ್ಥಾನಕ್ಕೆ ಬರ್ತಾ ಇರ್ತೀನಿ. ನೀವು ನೋಡಿರ್ಬೋದು ನನ್ನ ಚಾನಲಲ್ಲಿ ಸಾಕಷ್ಟು narasimha swamy ದೇವಸ್ಥಾನಕ್ಕೆ ಹೋಗಿರುವಂಥ ವೀಡಿಯೋಸ್ಗಳನ್ನ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಯಾವ ಊರಲ್ಲೇ ಇರಲಿ ನಾವಿಬ್ಬರು ಹೋಗಿ ಸ್ವಾಮಿಯ ದರ್ಶನವನ್ನು ಮಾಡಿಕೊಂಡು ಬಂದೇ ಬರ್ತೀವಿ. ವೈಕುಂಠ ಏಕಾದಶಿಯ ಪ್ರಯುಕ್ತ ಮಾಡಿರುವಂತಹ ಸ್ವರ್ಗದ ಬಾಗಿಲು ಅಂತಲೇ ಹೇಳ್ಬೋದು. ವೈಕುಂಠ ಏಕಾದಶಿಯ ದಿನ ಸ್ವರ್ಗದ ಬಾಗಿಲು ತೆಗೆದಿರುತ್ತೆ ಅನ್ನುವಂಥ ಒಂದು ನಂಬಿಕೆ ಕೂಡ ಇದೆ. ಉತ್ತರದ ಬಾಗಿಲಿಂದ ಹೋಗಿ ಸ್ವಾಮಿಯ ದರ್ಶನವನ್ನು ಪಡೆದ್ರೆ ನಾವು ಮಾಡಿರುವಂಥ ಪಾಪಗಳೆಲ್ಲ ವಿಮೋಚನೆ ಆಗುತ್ತೆ. ಹಾಗೆಯೇ 7 ಜನ್ಮಗಳಲ್ಲಿ ಮಾಡಿರುವಂಥ ಪಾಪಗಳೆಲ್ಲ ನಿವಾರಣೆ ಆಗುತ್ತೆ, ಸ್ವರ್ಗ ಪ್ರಾಪ್ತಿ ಆಗುತ್ತೆ ಅಂತ ಹೇಳ್ತಾರೆ, ಮೋಕ್ಷ ಪ್ರಾಪ್ತಿ ಕೂಡ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ವೈಕುಂಠ ಏಕಾದಶಿಯ ದಿನದಂದು ಉತ್ತರದ ಬಾಗಿಲಿಂದ ಹೋಗಿ ಸ್ವಾಮಿಯ ದರ್ಶನವನ್ನು ಪಡಿಬೇಕು ಅನ್ನುವಂಥ ಒಂದು ಪ್ರತೀತಿ ಕೂಡ ಇದೆ. ಮಂಗಳಾರತಿ ಮಾಡಿದ ನಂತರ ಇವಾಗ ಪ್ರಸಾದ ವಿನಿಯೋಗ ಕೂಡ ಮಾಡ್ತಾ ಇದ್ದಾರೆ. ದರ್ಶನ ಎಲ್ಲ ಮಾಡಿಕೊಂಡು ಪ್ರಸಾದ ತಗೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು 1 ಅವರ್ ಏನೋ ಇದ್ವಿ. ಮತ್ತೆ ರೆಡಿ ಆಗಿಬಿಟ್ಟು ಇವಾಗ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗ್ತಾ ಇದ್ದೀವಿ. ಯಾಕೆಂದರೆ ಮಠದಲ್ಲಿ ಕೂಡ ಕರೆದಿದ್ರು, ಹಾಗಾಗಿ ಹೋಗ್ತಾ ಇದ್ದೀನಿ. ವಿಡಿಯೋ ಶೂಟ್ ಇತ್ತು, ಆ ವಿಡಿಯೋ ಶೂಟ್ಗೆ ಅಂದ್ಬಿಟ್ಟು ಇವಾಗ ಹೋಗ್ತಾ ಇರುವಂಥದ್ದು. ಅಲ್ಲಿ ಕೂಡ ಬೆಳಗ್ಗೆನೇ ಹೋಗಬೇಕಿತ್ತು, ಬಟ್ ನಮಗೆ ಟೈಮ್ ಆಗಿತ್ತು, ಹೋಗೋಕ್ಕಾಗಲಿಲ್ಲ. ಹಾಗಾಗಿ ಇವಾಗ ಹೋಗ್ತಾ ಇರುವಂಥದ್ದು. ಇವಾಗ ಟೈಮ್ ಬಂದು 8:45 ಆಗಿದೆ. ಇವಾಗ ಬಂದಿದ್ದೀವಿ. ಬನ್ನಿ, ಇವಾಗ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ವೈಕುಂಠ ಏಕಾದಶಿ ಆಚರಣೆ ಹೇಗಿದೆ ಅಂತ ನಿಮಗೂ ತೋರಿಸ್ತೀನಿ. ಇದು ದೇವಸ್ಥಾನದ ಫ್ರಂಟ್ ವ್ಯೂ. ಇಲ್ಲಿ ಮೇನ್ ಎಂಟ್ರೆನ್ಸಿಂದನೇ ಫ್ಲವರ್ ಡೆಕೋರೇಷನ್ ಎಲ್ಲ ಮಾಡಿದರು, ತುಂಬಾ ಚೆನ್ನಾಗಿತ್ತು. ಒಳಗಡೆ ಎಲ್ಲ ಯಾವ ರೀತಿ ಡೆಕೋರೇಷನ್ ಮಾಡಿದರು ಅಂತ ಇವಾಗ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ಸ್ನೇಹಿತರೆ. ಹಾಗೆಯೇ ಚಾನಲ್ಗೆ ಯಾರು ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲೈಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಸ್ನೇಹಿತರೆ, ಇವಾಗ ಮಠದ ಒಳಗಡೆ ಯಾವ ರೀತಿ ಡೆಕೋರೇಷನ್ ಮಾಡಿದ್ದಾರೆ ಅಂತ ನಿಮಗೂ ತೋರಿಸ್ತಾ ಇದ್ದೀನಿ. ಇದು ಉತ್ತರದ ಬಾಗಿಲು. ಈ ಒಂದು ಬಾಗಿಲು ಮುಖಾಂತರನೇ ಹೋಗ್ಬಿಟ್ಟು ಸ್ವಾಮಿಯ ದರ್ಶನವನ್ನು ಪಡೆಯುವಂಥದ್ದು. ಇವಾಗ ಮೊದಲಿಗೆ ನಿಮಗೆ ಬೃಂದಾವನದ ದರ್ಶನವನ್ನು ಮಾಡಿಸ್ತಾ ಇದ್ದೀನಿ. ಏಕಾದಶಿಯ ಪ್ರಯುಕ್ತ ಬೃಂದಾವನಕ್ಕೆ ಅಲಂಕಾರವನ್ನು ಮಾಡಿರಲಿಲ್ಲ ನೋಡಿ. ಈ ಸಲ ಒಂಥರ ಡಿಫ್ರೆಂಟಾಗಿ ಡೆಕೋರೇಷನ್ ಮಾಡಿದರು, ತುಂಬಾ ಚೆನ್ನಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ಮಠಕ್ಕೆ ಹೋದ ತಕ್ಷಣವೇ ನಾವಿಬ್ಬರು ಹೇಳಿದ್ದು ಅವ್ರಿಗೆ ಅದೇನೆ, ಡೆಕೋರೇಷನ್ ಅಂತೂ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ವಿ. ಅವರು ಕೂಡ ಕೇಳಿದ್ರು ಯಾವ ಥರ ಇದೆ ಅಂತ. ಇಲ್ಲ ಸರ್, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ವಿ ನಾವಿಬ್ಬರೂ. ನೋಡಿ, ಇವಾಗ ಬೃಂದಾವನದ ದರ್ಶನವನ್ನು ಮಾಡಿದ್ರಿ ಅಲ್ವಾ? ಬನ್ನಿ, ಇವಾಗ ವೆಂಕಟೇಶ್ವರ ಸ್ವಾಮಿಯ ದರ್ಶನವನ್ನು ನಿಮಗೆ ಮಾಡಿಸ್ತೀನಿ. ಇವತ್ತಿನ ಅಲಂಕಾರ ಅಂತೂ ತುಂಬಾ ಅದ್ಭುತವಾಗಿತ್ತು ಅಂತಲೇ ಹೇಳ್ಬೋದು. ಏಕೆಂದರೆ ಇವತ್ತು ಏಕಾದಶಿ ಕೂಡ ಹೌದಲ್ಲ, ಹಾಗಾಗಿ ಏಕಾದಶಿಗೆ ಮಾಡಿರುವಂತಹ ವಿಶೇಷವಾದ ಅಲಂಕಾರದ ದರ್ಶನ ನಿಮಗಾಗಿ.
ನೋಡಿದ್ರಿ ಅಲ್ವಾ ಡೆಕೋರೇಷನ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ತುಂಬಾ ಡಿಫ್ರೆಂಟಾಗಿ ಒಂದು ಡೆಕೋರೇಷನ್ ಮಾಡಿರುವಂಥದ್ದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬೆಳಗ್ಗೆ ಈ ರೀತಿ ಕಾಣಿಸ್ತಾ ಇತ್ತು, ನೈಟ್ ಅಂತೂ ಇನ್ನೂ ಚೆನ್ನಾಗಿತ್ತು. ಅದು ಹೇಗಿತ್ತು ಅಂತ ನಾನು ನೆಕ್ಸ್ಟ್ ವೀಡಿಯೋಲಿ ಶೇರ್ ಮಾಡ್ಕೊಳ್ತೀವಿ. ಬೆಳಗ್ಗೆನೂ ಅಷ್ಟೇ 1 ಅವರ್ ಏನೋ ಇದ್ವಿ. ಅಲ್ಲಿ ಇದ್ಬಿಟ್ಟು ಮತ್ತೆ ಮನೆಗೆ ಹೋಗೋ ಅಷ್ಟೊತ್ತಿಗೆ 10 ಗಂಟೆ ಆಯಿತು. ಮತ್ತೆ ಬರಬೇಕು ಅಂತ ಹೇಳಿದ್ರು ಮಠದಲ್ಲಿ, ತುಂಬ ಕರೀತಾಯಿದ್ರು. ಅದಕ್ಕೋಸ್ಕರ ಮತ್ತೆ ಹೋದ್ವಿ. ಮಠದಲ್ಲಿ ಏನೇ ಫಂಕ್ಷನ್ ಆಗಲಿ ನಮ್ಮನ್ನು ಕರೀತಾರೆ, ಹಾಗಾಗಿ ಮತ್ತೆ ನಾವಿಬ್ಬರು ಹೋದ್ವಿ. ನೈಟು ಹೇಗೆ ಕಾಣಿಸ್ತಾ ಇದೆ ಅಂತ ಒಂದು ವ್ಯೂ ತೋರಿಸ್ತಾ ಇದ್ದೀನಿ ನೋಡಿ. ಲೈಟಿಂಗ್ಸಲ್ಲಂತೂ ಮಠ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಡೆಕೋರೇಷನು ಅಷ್ಟೇ, ನನಗಂತೂ ಸಖತ್ ಇಷ್ಟ ಆಯಿತು. ತುಂಬ ಜನ ಫೋಟೋಸು ವೀಡಿಯೋಸ್ ಎಲ್ಲ ತಗೊಳ್ತಾನೆ ಇದ್ರು. ಬೆಳಗ್ಗೆ ಹೋಗಿದ್ನಲ್ಲ, ಆವಾಗಲೂ ಕೂಡ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ. ಹಾಗೆ ಅಪ್ಲೋಡ್ ಮಾಡಿ ಮಠದವ್ರಿಗೆ ಕೂಡ ಕಳಿಸಿದ್ದೆ. ಆ ವಿಡಿಯೋ ತುಂಬ ಇಷ್ಟಪಟ್ಟರು. ನಾನು ಸಂಜೆ ಮಠಕ್ಕೆ ಹೋದಾಗ ತುಂಬಾ ಚೆನ್ನಾಗಿ ಬಂದಿದೆ ವಿಡಿಯೋ ಅಂತ ಹೊಗಳಿದ್ರು. ನನಗಂತೂ ತುಂಬಾ ಖುಷಿಯಾಯಿತು. ಹಾಗೆ ಅಲ್ಲಿ ಬಂದವರು ಕೂಡ ಹೇಳಿದ್ರು, ವಿಡಿಯೋ ತುಂಬ ಚೆನ್ನಾಗಿ ಮಾಡಿದ್ದೀರಾ, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ತುಂಬಾ ಖುಷಿ ಅಂತ ಅನ್ನಿಸ್ತು. ಏಕೆಂದರೆ ನಾವು ಮಾಡುವಂತಹ ಒಂದು ಕೆಲಸಕ್ಕೆ ಸಿಗುವಂತಹ ಒಂದು ಪ್ರಶಂಸೆ ಅದು ತುಂಬಾ ಖುಷಿ ಕೊಡುತ್ತೆ. ಇದಕ್ಕಿಂತ ಇನ್ನೇನು ಬೇಕು ಹೇಳಿ. ಹಾಗೆಯೇ ಈ ಮಠದಲ್ಲಿ ಪೂಜೆ ಅಲಂಕಾರ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಈ ಮಠದಲ್ಲಿರೋರು ಅಷ್ಟೇ ತುಂಬಾ ಒಳ್ಳೆಯವರು, ನಮಗೆ ತುಂಬ ಸಪೋರ್ಟ್ ಮಾಡ್ತಾರೆ. ವಿಡಿಯೋ ಮಾಡೋದಾಗಿರ್ಬೋದು ಪ್ರತಿಯೊಂದಕ್ಕೂ ಅಷ್ಟೇ, ವಿಡಿಯೋ ಶೂಟ್ಗೆ ಎಲ್ಲ ತುಂಬಾ ಸಪೋರ್ಟ್ ಮಾಡ್ತಾರೆ. ತುಂಬ ಒಳ್ಳೆಯವರು, ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಅದೊಂದು ತುಂಬ ಖುಷಿ ಕೊಡುವಂತಹ ವಿಷಯ ಅಂತಲೇ ಹೇಳ್ಬೋದು. ಮಠದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದ ತೊಗೊಂಡು ಮನೆಗೆ ಹೊರಡೋ ಅಷ್ಟೊತ್ತಿಗೆ 9 ಗಂಟೆ ಆಯಿತು. ಅದಕ್ಕೂ ಮುಂಚೆ ಕೆಲವೊಂದು ಫೋಟೋಸ್ಗಳೆಲ್ಲ ತೊಗೊಂಡ್ವಿ, ಏಕೆಂದರೆ ಇದೆಲ್ಲ ಒಂದು ಸ್ವೀಟ್ ಮೆಮೊರೀಸ್ ಅಲ್ವಾ. ಹಾಗಾಗಿ ಮಠದಿಂದ ಬರುವಾಗ ಅವರು ಆಶೀರ್ವಾದ ಕೂಡ ಮಾಡಿದ್ರು. ಮತ್ತು ಉತ್ಸವ ಮೂರ್ತಿ ಮೇಲಿದ್ದಂತಹ ಸ್ವಾಮಿಯ ಒಂದು ಹಾರವನ್ನು ಕೂಡ ಕೊಟ್ಟರು. ನನಗಂತೂ ತುಂಬ ಖುಷಿಯಾಯಿತು ನೋಡಿ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಅಂತ. ಇದನ್ನು ಕಟ್ಟಿರೋದು ಉಲ್ಲನಲ್ಲಿ, ತುಂಬ ನೀಟಾಗಿ ಒಂದೇ ಸಮ ಕಟ್ಟಿದ್ದಾರೆ. ಅದು ನೋಡಿ ಉಲ್ಲನಲ್ಲಿ ಕಟ್ಟಿರುವಂಥದ್ದು ತುಂಬಾ ಇಷ್ಟ ಆಯಿತು ನನಗೆ. ಹಾಗೆಯೇ ಸ್ವಾಮಿಯ ಮೇಲಿದ್ದಂತಹ ಹಾರನ ನಮಗೆ ಕೊಟ್ಟಿದ್ದು ಅದಂತೂ ಇನ್ನೂ ವಿಶೇಷ ಅಂತ ಅನ್ನಿಸ್ತು. ಹಾಗಾಗಿ ಫೋಟೋ ಮತ್ತು ವಿಡಿಯೋ ಕೂಡ ಮಾಡಿಕೊಂಡೆ, ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಹಾಗಾಗಿ ತುಂಬಾ ಚೆನ್ನಾಗಿ ಕಟ್ಟಿದ್ದಾರೆ ಅಲ್ವಾ. ನಾನು ಫಸ್ಟ್ ಟೈಮ್ ನೋಡಿದ್ದು. ನೀವೇನಾದರೂ ಮುಂಚೆ ಈ ರೀತಿ ಹೂ ಕಟ್ಟಿರೋದನ್ನು ನೋಡಿದರೆ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸ್ಬೋದು. ಇದಾಗಿತ್ತು ವೈಕುಂಠ ಏಕಾದಶಿಯ ವ್ಲಾಗು. ನಿಮಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಮ್ಮ ಒಂದು ದಿನ ಹೇಗಿತ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.